ಎಲ್ಲೇ ಎಲ್ಲ ಅವನು? ಯಾರತ್ತೆ? ಹಾ ಸೋಮೇಲ ಎಲ್ಗೋದ ತೊಡ್ಗಲ? ಅಲ್ಲ, ಎತ್ತಿ ಕಟ್ಕೊಬಿಟ್ಟಿನಿ ಅನ್ಬಿಟ್ಟು ಎತ್ತಿ ನೋಡ್ಕೊಂಡು ನೋಡ್ಕೊಂಡಿದ್ಬಿಟ್ರೆ ಎತ್ತಿ ಸಾಕಿ ಸಲ್ವಿ ಅಷ್ಟು ಕಷ್ಟಪಟ್ಟು ಸಾಕಿನಲ್ಲ, ನನ್ನ ಯಾರು ನೋಡ್ಕೊಂಡರಂತೆ? ಯಾರು ನೋಡ್ಕೊಂಡರಂತೆ? ಅಲ್ಲ ಕಣತ್ತೆ, ಬೈತಿರಲ್ಲ ನೀವೇ ತಾನೇ ಮನೆ ಬಿಟ್ಬಿಟ್ಟು ಹೋಗಿ ಅಂತ ಅಂದಿದ್ದು, ಅದಕ್ಕೆ ಬಂದು ನಾವಿಲ್ಲಿರೋದು. ಇದೆಲ್ಲ ಸರಿ ಬಿಡಿ, ನೀವೇ ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ನೀವೇ. ಮಾತಾಡೋರು ತರ್ಸ್ಕೊಂಡ್ ತರ್ಸ್ಕೊಂಡ್ ತಿನ್ಕೊಂಡ್ ತಿನ್ಕೊಂಡು ತಾಳನ್ ಮರಿ ಹೆಂಗಾಗಿದೆಯಲ್ಲ. ನಾನು ತಿನ್ನೋದು ಬೇಡವಾ, ನಾನು ಉಣ್ಣೋದು ಬೇಡವಾ, ನನಗೆ ತಂದಾಕರು? ಈ ನನ್ನ ಮಗ ಬಂದ್ಬಿಟ್ಟು ಎತ್ತಿ ಕಟ್ಕೊಬಿಟ್ಟೆ ಅನ್ಕೊಂಡು ಬೇರೆ ಬಂದು ಇಲ್ಲಿ ಕುತ್ಕೊಬಿಟ್ರೆ ನಾನೇನು ಮಾಡ್ಬೇಕು ಅಂತ? ನಾನು ಕೇಳಿದ್ರೆ ನಾನೇನತ್ತೆ ನನ್ನ ಬರ್ತಾರೆ ಈಗ ಅವ್ನು ಕೇಳಿ ನೀವು ಒಳ್ಳೆ ಚಂದಾಗಿ ಮಾತಾಡ್ತಾ ಇದ್ದೀರಿ ಬುದ್ಧಿ ನೀವು. ಏನ್ಲೇ ಏನು ಮಾತಾಡೋರು? ಏನು ತಪ್ಪು ಮಾತಾಡ್ದ ನಾನು? ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನು. ಹ್ಞೂ ನಿನ್ನ ಯೋಗ್ಯತೆಗೂ ನಿನಗೂ ಬೆಂಕಿ ಕಣಿನ ಏನೋ ಮಾತಾಡ್ತಾಳೆ ಮಾತಾ. ಓಹೋ ತೊಡಗಲ್ ಮುಂಡೆ ನನ್ನ ಮಗನ ತಲೆಗೆಡ್ಸಿ ಇವತ್ತು ನನ್ನ ಮಗನ್ನ ಬುಟ್ಟಿಗೆ ಹಾಕೊಂಡು ಮೊದಕಿನ ಮುಂಚೆ ಬಸ್ರಿ ಆಗ್ಬಿಟ್ಟು ಬಂದಾಳೆ ಈಗ. ಯಾಕಂದ್ರೆ ನಾನೇನು ಮಾಡ್ದೆ ಅನ್ಬಿಟ್ಟು ಹಿಂಗೆ ಬೈತಾ ಇದ್ದೀರಿ ನೀವು? ಒಳ್ಳೆ ಸರಿ ಬಿಡಿ, ಒಳ್ಳೆ ಚೆನ್ನಾಗಿ ಬೈತಿದ್ದೀರಿ. ಬೋಯ್ದಾನೆ ಮುತ್ತಿ ಕರ್ ನಿನ್ಗೆ ಮುದ್ದು ಸರ ತೊಡಗಲಿ. ಓ ತುಮ್ನೆ ಇರತ್ತೆ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಿ ಬುದ್ಧಿ ನೀವು. ನಾವೇನ್ ಮಾಡ್ದು ಅನ್ಬಿಟ್ಟು ಹಿಂಗೆ ಅದೀರಿ ನೀವು? ನಾವೇನ್ ಮಾಡ್ದೆ ಹೇಳಿ? ನೀವೇ ಮನೆ ಬಿಟ್ಟು ಕಲ್ತು ಬಿಟ್ಟು ಈಗ ಮಾತಾಡ್ತಿದ್ದೀರಲ್ಲ ಸರಿಯಾ? ಬರ್ಬಾರ್ದೆ ಬತ್ತು ಬರ್ಬಾರ್ದೆ ಇವಳು ಬಂದ್ಮೇಲೆ ಮನೆಗೆ ಬರಗಾಲಕ ಬಂದು ಬರ್ಬಾರ್ದೆ ಬತ್ತು ತೊಡಗಲ್ ಮುಂಡೆ ಒಂದಿಷ್ಟು ಮುಂಡೆ. ನಾ ಇವಳು ತರ್ಸ್ಕೊಂಡು ತರ್ಸ್ಕೊಂಡು ಇವಳು ಅಬ್ಳು ತಿನ್ಕೊಂಡ್ಬಿಟ್ಟು ಸಾಕು, ಮಿಕ್ತರೆಲ್ಲ ಏನು ಮಾಡ್ರ ಕಣೆ. ನನ್ನ ಮಗನ ಸಾಕಿ ಸಲ್ವಿದ್ಲಲ್ಲ ಇವಳು, ಇವಳು ತರ್ಸ್ಕೊಂಡು ತಿನ್ಬೇಕು, ನಾನು ಹಂಗೆ ಇರಬೇಕು, ಉಂಡಂಗೆ ತಿಂದಂಗೆ ಹಸ್ಕೊಂಡು ಸಾಯ್ಬೇಕು. ಇವಳು ಅಣ್ಣನಿಯಾಗಿ ತರ್ಸ್ಕೊಂಡು ತರ್ಸ್ಕೊಂಡು ತಿನ್ಕೊಂಡಿರ್ಬೇಕು. ಮಾನ್ಗೆ ಗುರ್ಸಟ್ಟಿ.
ಯಾಕವ ಯಾಕವ ಹೊಡ್ಬೋದು ನೀನು?
ಇಲ್ಲ ಬೈತೀನಿ ಕಣ ನಾನು. ನನ್ಗೆ ಯಾರ್ಲ ಮಾಡೋರು ನೀನು? ನೀನು ಬಂದ್ಬಿಟ್ಟು ಇಲ್ಲಿ ವಾಲ್ತಾಗ ಬಂದ್ಬಿಟ್ಟು ನೀನು ಗುಡ್ಡು ಕಟ್ಕೊಂಡಿದ್ಬಿಟ್ರೆ ಕಂಡರ್ ವಾಲ್ತಕ್ಕೆ ನಾನೇನು ಮಾಡಬೇಕು? ನನ್ನ ಎಲ್ಲಿ ಬಿಟ್ಬಿಟ್ಟು ಬಂದಿದ್ದು? ಯಾರು ಬಿಟ್ಬಿಟ್ಟು ಬಂದಿದ್ದಿಲ್ಲ ನೀನು? ನಿಮ್ಮ ಅಪ್ಪ ನನ್ನ ಮಗ ಬಿಟ್ಬಿಟ್ಟು ಹೋದ್ಮೇಲೆ ನಾನು ನಿಮ್ಮನ್ನೆಲ್ಲ ಸಾಕಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾನೆ ಅಂತ ಗೊತ್ತಿಲ್ಲ ನಿನಗೆ. ಇವತ್ತು ಹೆಂಗೆ ಬಿಟ್ಬಿಟ್ಟು ಬಂದೆ ನೀನು? ನೀನು ಎರ್ತಿ ಮಾತ್ರ ಕರ್ಕೊಂಡ್ ಬಂದ್ಬಿಟ್ರೆ ನಾನೆಲ್ಲ ಮಾಡಿದೆ? ನಾನಲ್ಲೇ ನಾನು ಎಲ್ಲಿ ಹೋಗನೆ?
ಯಾಕೆ ತಲೆ ಕೆಟ್ಟೋಗಿದ್ದದ? ನೀನೇ ತಾನೇ ಹೇಳಿದ್ದು ಮನೆ ಬಿಟ್ಟೋಗಿ ಮನೆ ಬಿಟ್ಟೋಗಿ ಅಂತ. ಮಗಳು ಕೂಟ ಆಡ್ಕೊಂಡು ಆಡ್ಕೊಂಡು ಮಗಳಿಗೆ ಸರಿಯಾಗಿ ಬುದ್ಧಿ ಕಲ್ಸಿದ್ಲ ನಿನಗೆ?
ಓ ಏನೇ ಏನು ಬುದ್ಧಿ ಕಲ್ಸಿದಳ ನನ್ನ ಮಗಳು? ಓ ಇದೊಳ್ಳೆ ಸರಿ ಆಯ್ತು.
ಏನು ಸರಿ ಆಯ್ತು? ಏನು ನಂಗೇನು ಗೊತ್ತಿಲ್ಲ? ಅಯ್ಯೋ ಇವ್ನಿಗೇನು ಗೊತ್ತ ಅಡ್ಬಡಿದ ಅನ್ಕೊಬಿಟ್ಟಿದ್ಯಾ? ನನಗೂ ಎಲ್ಲ ಚೆನ್ನಾಗಿ ಗೊತ್ತು ಕಣವ, ಏನು ಎಂತು ಅಂದ್ಬಿಟ್ಟು. ಓಹೋ
ಏನ್ಲ ಅದೇನು ಮಾತಾಡ್ಬೇಕು ಮಾತಾಡು, ಏನು ಮಾತಾಡ್ಬೇಕು ಮಾತಾಡಪ್ಪ ನೀನು. ಅದ್ ಬಿಟ್ಬಿಟ್ಟು ಓಹೋಹೋ ಪಾಹೋ ಅಂತ ಯಾಕೆ ಹೇಳ್ದಿ ನೀನು?
ನಮ್ಮರ್ವದಿದ್ದ ಹೋಗು, ನಿಮಗೆ ನಮಗೆ ನಾಚಿಕೆ ಆಯ್ತದೆ ಬಾಯ್ ಬಿಟ್ಟು ಹೇಳಕ್ಕೆ.
ಯಾಕೆ ನಾಚ್ಕೋದದು? ಯಾಕೆ ನಾಚಿಕೆ? ನಾಚಿಕೆ ಆಗಂತ ತಪ್ಪು ಯಾರು ಏನು ಮಾಡಿಲ್ಲ.
ಹೇಳ್ತೀಯಲ್ಲ ನೀನು? ಇಲ್ಲ ಸೊಸಿಲ್ಲ ಸೊಸಿಲ್ಲ ಇಲ್ಲ
ಸೋಸಿಲ್ಲ ಇಲ್ಲ. ಅವ್ರ ಮಾ ಅವ್ರ ಮನೆ ಕಳಿಸ್ದೆ ಗಂಡ ಮನೆಗೆ, ಗಂಡ ಮನೆಗೆ ಹೋಗೋಳೆ ಮಾವ ಎಲ್ಲೋ ಯಾರೋ ಹೋಟ್ಲು ಕರೆದಂತ ಅಲ್ಲಿ ಕಳ್ಸದೆ.
ಕಳ್ಸೋದೆ ಕಳ್ಸೋದೆ ಹುಟ್ಲಕ್ಕೆ ನನಗೂ ಗೊತ್ತು ಎಲ್ಲಿಗೋ ಹುಟ್ಲಕ್ಕೆ ಹೋಗೋಳೆ ಅಂತ ಗೊತ್ತಾಯ್ತು. ಸುಮ್ಕಿರು, ಮಾನ ಮರುವದಿಲ್ಲ ಬಡ್ಡೆತವ. ನಮ್ಮ ಮಾನ ಮರುವದಿಲ್ಲ ಬೀದಿ ತಂದು ಹರಾಜಾಕ್ಬಿಟ್ರಲ್ಲ. ಎಲ್ಲರ ಮಗಳು ಒಳ್ಳೆ ಬುದ್ಧಿ ಹೇಳಿ ಗಂಡ ಮನೆ ಕಳಿಸ್ತಾನೆ ಬಿಟ್ಟು ನೀನು ಚಂಗ್ಲಾಡಕ್ಬಿಟ್ಟಿದ್ದು ಚಂಗ್ಲ. ಒಂದಲ್ಲ ಒಂದಿವ್ಸ ಗೊತ್ತಾಯ್ತು ಸುಮ್ಕಿರು, ತೋರಿಸ್ತಾರೆ. ಮತ್ತೇನದು ಬುದ್ಧಿ ಮುಚ್ಚಿದ್ ಕೆಂದಂಗೆ ಒಂದಲ್ಲ ಒಂದಿವ್ಸ ಹೊರಗಡೆಗೆ ಬಂದಾಗ ಅನ್ಬೋಸ್ತೀಯ ಸುಮ್ಕಿರು. ಏನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯೇನೋ? ಗೊತ್ತಿಲ್ಲ ಅನ್ಕೊಂಡು ಇಷ್ಟೆಲ್ಲ ಮಾತಾಡ್ತಿದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು, ಎಲ್ಲ ಗೊತ್ತು. ಎಲ್ಲಿ ಹೋಗೋಳೆ, ಯಾರ ಜೊತೆ ಹೋಗೋಳೆ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ಸರಿಯಾ? ಅದಕ್ಕೆ ತಾನೇ ನಿಮ್ಮ ಸವಾಸನೂ ಬೇಡ. ನಾನು ಯಾವತ್ತೇ ಹೇಳ್ದೇವ ಇವಳು ಯಾಕೆ ಇಲ್ಲಿ ಇರ್ಸ್ಕೊಂಡಿದ್ದು ಗಂಡ ಮನೆ ಕಳಿಸು ಅಂದರೆ ಇರ್ಸ್ಕೊಂಡು ಇರ್ಸ್ಕೊಂಡು ನೀನು ಆಗ್ಬಾರ್ದು ಕೆಲಸ ಆಗದೆ ನನಗೆ ಗೊತ್ತು, ಎಲ್ಲ ಗೊತ್ತು ಕಂದ್ಬಿಡು. ಯಾಕೆ ಮಾತಾಡನೆ? ಯಾವತ್ತು ನಿನ್ನ ಮನೆ ಬಿಟ್ಟು ಹೋಗು ಅಂತ ನನ್ನ ಮನೆಯಿಂದ ಕಳಿಸ್ತೋ ಆವತ್ತಿಗೆ ಮುಗೀತು ನನಗೂ ನಿನಗೂ ಸಂಬಂಧ. ನಾನು ಇರ್ತಿ ಏನು ಮಾಡಿದಳು ಅಂತ ಅವಳಿಗೆ ಯಾಕೆ ಬೋದಿ ನೀನು? ಯಾಕೆ ಬೋದಿಯೇ? ಏನು ತಪ್ಪು ಮಾಡಿದಳು ನಾನು ಇರ್ತಿ? ನಿಂದ ಅತ್ತನ್ ಕೊಡತ್ತೆ ಇತ್ತನ್ ಕೊಡತ್ತೆ ಅಂತ ನೀನು ಕೇಳ್ತಿದ್ದಾಳ. ಕಷ್ಟವೋ ಸುಪ್ಪೋ ಅಂತ ಅರಮನೆ ಅಂತ ಮನೇಲಿ ಇತ್ಕೊಂಡು ಇವತ್ತು ನನ್ನ ಗಂಡನೇ ಮುಖ್ಯ ಅನ್ಕೊಂಡು ಇವತ್ತು ಗುಡ್ಸ್ಲಲ್ಲಿ ಬಾಟ ಮಾಡ್ಕೋತಾಳ ನಾನು ಇರ್ತಿ. ಅವಳ ಬಗ್ಗೆ ಏನು ಮಾತಾಡಂಗಿದ್ದು ನೀನು? ಯಾಕೋ ಮಾತಾಡಿ ನೀನು? ಆ ಶ್ರೀಮಂತರ ಮಗಳಾಗಿದ್ರು ಒಂದು ದಿವಸ ಅಹಂಕಾರ ಆಡಲಿಲ್ಲ, ಒಂದು ದಿವಸ ಬೇಜಾರು ಮಾಡ್ಕೊಳ್ಳಿಲ್ಲ. ಹೆಂಗೋ ಗುಡ್ಸ್ಲೋ ನನ್ನ ಗಂಡನ ಮನೇಲಿ ನಂಗೆ ಸ್ವರ್ಗ ಅನ್ಕೊಂಡು ಬಾಟ ಮಾಡ್ಕೋತಾಳ, ಅವಳ ಬಗ್ಗೆ ಏನು ಮಾತಾಡಂಗಿದ್ದು ನೀನು? ಯಾಕೆ ಮಾತಾಡಿ ನೀನು ನನ್ನ ಇರ್ತಿ ಬಗ್ಗೆ? ಯಾಕೋ ಮಾತಾಡಿ ನೀನು? ಓ
ಏನಪ್ಪ, ಹ್ಞೂ ಇವತ್ತು ನಿನ್ಗೆ ಎರ್ತೀನಿ ಮುಖ್ಯ. ಅದೇನೋ ಹೇಳಕ್ಕಿಲ್ವಾ, ಮುತ್ತು ಕೊಟ್ಟಲು ಬಂದಾಗ ತುತ್ತು ಕೊಟ್ಲು ಕೊಟ್ಟವ್ರು ಮರ್ತರು ಅಂತ ಹಂಗೆ ಮರ್ತೋಗಿದ್ದೀನಿ ನೀನು. ಅವತ್ತು ಎಷ್ಟು ವನವಾಸತ್ತಿದ್ನೋ ನಾನು ತಣ್ಣೀರು ಕೊಟ್ಬಿಟ್ಟು ಅವತ್ತು ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡು ನನ್ನ ಮಕ್ಕಳು ಉಣ್ಲಿ ಅಂದ್ಬಿಟ್ಟು ನಿಮಗೆ ಮಾಡಿ ಮಾಡಿ ಇಕ್ತಿದ್ನಲ್ಲ, ನೀವು ಉಣ್ಕೊತಿದ್ರಲ್ಲ, ಅದನ್ನ ಮರ್ತ್ಬಿಟ್ಟಿದ್ದೀರಿ ಸರಿಯಾ? ನಮ್ಮವ್ವ ಕಷ್ಟಪಟ್ಟು ಸಾಕಿದ್ಲು ಸಲುದ್ಲು ಅನ್ನೋದನ್ನ ಮರ್ತ್ಬಿಟ್ಟಿದ್ದು. ಇವತ್ತು ಇವತ್ತು ಎರ್ತಿ ಬಂದೋಳಲ್ಲ, ಎರ್ತಿ ಬಂದಾಗ ನಾವೆಲ್ಲ ಕಾಣಕ್ಕಿಲ್ಲ ಕಣಪ್ಪ, ಸರಿಯಾ? ಆಯ್ತು ಇರ್ಲಾ, ಆಯ್ತು ಆಯ್ತು ಅನ್ಭವಿಸ್ತಿದ್ರಿ ಇವೆಲ್ಲಕ್ಕೂ ಅನ್ಭವಿಸಿರಿ ಸುಮ್ಕಿರು.
ಹೋಗೋಗು, ಒಂದು ಬಸ್ರು ಸಿಕ್ಕಿಲ್ಲ, ಏನಾವೇನು ಮಾಡ್ಬಾರ್ದು ಮೋಸ ಏನು ಮಾಡಿಲ್ಲ. ಹೋಗೋ ಸುಮ್ಮನೆ ಬಾಯಿ ಮುಚ್ಕೊಂಡು ಬಂದು ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ಬೇಡ. ಅಲ್ಲಿ ಇದ್ದಿದ್ದು ಮನೇಲೂ ಮನೆಯಿಂದ ಆಚೆ ಕೊಡ್ಸ್ಬಿಟ್ಟು ಈಗ ಎಲ್ಲೋ ಈಗ ಸಾಯ್ಬೇಕು ಅಂತ ಹಿಂಗೆ ಆಡ್ತಿದ್ಯಾ, ಸತ್ತೋಗ್ಬಿಡ್ವಾ ನಾವು ಹೋಗ್ಬಿಟ್ಟು ಎತ್ತಗಾರೆ. ಅವಳು ಚೆನ್ನಾಗಿ ಆಡ್ತಿದ್ದಿ ಬಿಡು ನೀನುವೇ. ಅಂದ್ರೆ ಮನೆಯಿಂದ ಆಚೆ ಓಡ್ಸಿದ್ಯೆ, ಈಗ ಹೆಂಗೋ ವನವಾಸ ಹತ್ಕೊಂಡು ಇಲ್ಲಿಗೆ ಬಂದೀನಿ, ಇಲ್ಲೂ ಹಿಂಗೆ ಅಂತ ಇದೀಯ ನೀನು. ನೋಡಿ ಎಷ್ಟು ಮಟ್ಟಿಗೆ ಇಲ್ಲಿರೋದು ನಿಂಗೆ ಸಹಿಸಕ್ಕಾಯ್ತಿಲ್ಲ ಅನಿಸ್ತದೆ, ಊರು ಬಿಟ್ಟು ಹೋಗ್ಲಿ ಅಂತ ಹಿಂಗೆ ಆಡ್ತಾ ಇದೀನಿ ನೀನು.
ಹೋಗು ಎದ್ರಕೊಂಡನ ನೀನು ಹೋದ್ರೆ ಓಲ ಕಡ್ದಿ ನನಗೆ ಅಂತ ಹೇಳ್ತಾ ಇದೀನಿ ನೀನು, ನನಗೇನು ಹೇಳ್ತಾ ಇದೀನಿ? ನಾನು ಕೇಳ್ತಾರದಿಷ್ಟು ನೀನು ಎರ್ತಿ ಮಾತ್ರ ನೀನು ಮುಖ್ಯವಾ? ನಾವು ಮುಖ್ಯ ಅಲ್ವಲ್ಲ? ಹೆಂಗ್ಲ ನಾನು ಮಾಡ್ದಾನೆ ಬಂದೆ ನೀನು? ಹೆಂಗ್ ಮಾಡ್ದೆ ನೀನು? ಹೆಂಗ್ ಬಂದೆ ನೀನು?
ಸುಮ್ಮನೆ ಬಾಯ ಮುಚ್ಕೊಂಡು ಹೋಗ್ಬಿಡು ಒಳ್ಳೆ ಮಾತಾಡಿ, ಸುಮ್ಮನೆ ವಾಪಸ್ ಬಿಡ ನೀನು.
ಅಯ್ಯೋ ತುಮ್ನೀರಿ ಅತ್ತಾಗ ಆಯ್ತು, ಅಯ್ಯೋ ತುಮ್ನೀರಿ, ಅದೇನಂಗ್ ಬೈತಂತೀರಿ ಅತ್ತೆಗೆ ತುಮ್ನೀರಿ, ಆಗಿದಾಯ್ತು ಆಗಿದಾಯ್ತು ತುಮ್ನೀರಿ ಅತ್ತೆ ತುಮ್ನೀರತ್ತೆ ನೀನುವೇ ಮಾತಾಬೇತಿ ತುಮ್ನೀರಿ, ಅದ್ಯಾಕೆ ಬೇಜಾರು ಮಾಡ್ಕೊಂಡಿರಿ ತುಮ್ನೀರತ್ತೆ. ಮಳ್ಳಿ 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 ಮಂಚಕ್ಕೆ ಎಷ್ಟು ಕಾಲ ಅಂದ್ರೆ ಮೂರು ಮತ್ತೊಂದು ಅಂತಿರಂತೆ ಹಂಗ ಆಡ್ತಾಳೆ. ಯಾಕಂದ್ರೆ ನಾನತ್ತೆ ಮಧ್ಯೆ ಚೆನ್ನಾಗಿ ಮಾತಾಡ್ತಿದ್ದೀರಿ ಬಿಡಿ ನೀವೇ, ಬೊಯ್ದ ಬಡಿ ಜಗಳ ಬೇಡಿ ಅಂತ ತಾನೇ ಹೇಳಿದ್ದು, ಅದು ತಪ್ಪ? ಅಯ್ಯೋ ನೀನ್ ತಪ್ಪು ಮಾಡಿಯಾ? ನೀನ್ ತಪ್ಪು ಮಾಡಕ್ಕಿಲ್ಲ ಬಿಡವ, ನಿನ್ ಗಂಡ ಹೇಳ್ತಲ್ವಾ, ನೀನು ಸತ್ವಂತೆ ನೀನು, ನೀನು ಒಂದು ಸುಳ್ಳು ಹೇಳಕ್ಕೆ ಒಂದು ತಪ್ಪು ಮಾಡಕ್ಕಿಲ್ಲ ಅಂತ. ಇನ್ನು ನಾವೇ ಸುಳ್ಳು ಹೇಳೋದು, ತಟ್ಕಲು ತಟ್ಬಟ ಮೋಸ ಅನ್ಯಾಯ ಎಲ್ಲ ನಾವೇ ಮಾಡೋದು, ಸರಿಯಾ?
ಅವಳು ಕೂಟ ಏನು ಮಾತಾಡಿಯವ ನೀನು? ಏನು ಮಾತಾಡಿ ಅಂತ?
ಮಾತಾಡ್ತೀನಿ ಕಲ, ನನ್ ಕಿಚ್ಚದ ಕಲ ಇವತ್ತು. ಇವತ್ತು ನನ್ನ ಬಿಟ್ಟು ಅವಳು ಹಬ್ಬಳು ನೋಡ್ಕೊತಿದ್ಯಲ್ಲ ನೀನು, ನನಗೆ ಎಷ್ಟು ಹೊಟ್ಟೆ ಇರ್ತದು, ನನ್ಗೆ ಹೊಟ್ಟೆ ಉರಿಕ್ವಲ್ಲ ನನಗೆ ಹೇಳ್ತೀಯಲ್ಲ ನೀನು.
ಪಟ್ಟೂರ್ದಕ್ಕೆ ನಾವೇನು ಮಾಡವ, ಏನು ಮಾಡವ ಅಂತ ಅದಕ್ಕೆ ಏನು ಮಾಡ್ಬೇಕು ನಾವು? ಓ ನಿನ್ನ ಮಗಳನ್ನ ನ್ಯಾಯವಾಗಿರ್ಬೇಡ ಅಂತ ಹೇಳಿದನೋ ಇಲ್ಲ ನೀನು ನ್ಯಾಯವಾಗಿರ್ಬೇಡ ಅಂತ ಹೇಳಿದವ? ಮಾಡ್ಬಾರ್ದೆಲ್ಲ ಮಾಡ್ಕೊಂಡು ಹೆಂಗೆ ಏನೇನು ಆಗದಂತ ನಿಂಗೆ ಗೊತ್ತಾ? ಯಾಕೆ ಓಡಾಗಿದ್ದಳು? ಅದು ಜವನ್ ಕಟ್ಟಲು ಓಡಾಗಿರೋ ವಿಷಯ ಗೊತ್ತಾ ನಿನಗೆ?
ನನ್ನ ಮಗಳು ಲ ಓಲಲ ನೀನು ಎರ್ತಿಗೆ ಹೇಳ್ಕೊಲ, ಮೊದಲು ಮುಂಚೆ ಬಸರಾಗಿರೋಳ, ನೀನು ಎರ್ತಿಗೆ ಹೇಳ್ಕೊ, ನನ್ನ ಮಗಳ ಬಗ್ಗೆ ಮಾತಾಡೋ ಯೋಗ್ಯತೆ ಇದಲ್ಲ ನಿನಗೆ, ಯಾಕೆ ಮಾತಾಡಿ ನೀನು ನನ್ನ ಮಗಳ ಬಗ್ಗೆ? ಓ ಓಡಿದ ಜಾವ್ರನ್ ಕುಟ್ಟು ಓಡಾಗದ ಹತ್ತವನೇ ಒಂದು ಬಸ್ಸ, ಅವನು ಎಲ್ಲೋ ಹೋಯ್ತಿದ್ದಂತೆ ಹತ್ತವನೇ, ನನ್ನ ಮಗಳು ಎಲ್ಲೂ ಹೋಗೋದು ಬೇಡವೇ?
ಹ್ಞೂ ನೋಡ್ದವ್ರು ಹೇಳೋದು ನನಗೂ ಕತೆ, ಜೊತೆಲಿ ಇಬ್ರು ಹೋದ್ರು ಅಂತ ಹೇಳಿದ್ರು ಸುಮ್ಕಿರವ. ನಿನ್ನ ಮಗಳು ಪರವಹಿಸ್ಕೊಂಡು ಪರವಹಿಸ್ಕೊಂಡು ಬಂದು ಬಂದು ಅವಳ ಜೀವನ ನೀನು ಹಾಳು ಮಾಡಿದೆ. ಮೊದಲನೇ ಸತಿನೇ ಅವಳನ್ನ ಉಗ್ದಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗವ ಅಂದ್ಬಿಟ್ಟು ಬುದ್ಧಿ ಉಪ್ಪಾಕಿದ್ರೆ ಅವಳು ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಆಟ ಮಾಡ್ಕೊಂಡು ಹೋಗೋಳು. ನೀನು ನನ್ನ ಮಗಳು ಮಾಡೋದೆಲ್ಲ ಸರಿ, ನನ್ನ ಮಗಳು ಮಾಡೋದೆಲ್ಲ ಸರಿ, ನನ್ನ ಮಗ ಮಾಡೋದೆಲ್ಲ ತಪ್ಪು ಅನ್ಕೊಂಡು ನೀನು ಯಾವಾಗ ಬಂದು ಆಗಲೇ ಅಗ್ರ ನೋಡ್ಕೊಂಡವಳು. ಇವ್ರು ಏನು ಮಾಡ್ಕೊಂಡವ್ರು ಅಂದ್ಬಿಟ್ಟು ಅವ್ನು ಬೋಸ್ಲಾಕ್ ನಮಗೇನು.
ಬೋಸ್ಲಿ ಬಿಡ್ಲ, ನೀನೇನು ನೋಡ್ಕೊಬಿಡಕಲ್ಲ ನನ್ನ ಮಗಳನ್ನ. ನೀನೇನು ನಿನ್ನೇನು ಕರ್ದಿ ಭಾವನಿಸ್ತಿದ್ದೀನಿ ನೀನು? ಇರೋಳೊಬ್ಳು ತಂಗಿ ಅನ್ಬಿಟ್ಟು ಕರ್ದು ಭಾವನಿಸ್ತಿದ್ದಿಲ್ಲ ನೀನು ನನ್ನ ಮಗಳನ್ನ.
ಓ ಕರ್ದ ಬಾವಣ್ಸಕ್ಕೆ ನಿನ್ನ ಮಗಳು ಕುಂತಿದ್ದಾಳೆ ಊರಲ್ಲಿ. ಒಳ್ಳೆ ಮಾನ್ಗೆಟ್ಟರಂಗೆ ಮಾತಾಡ್ಬೇಡ, ಹೋಗವ ಸುಮ್ಮನೆ. ಅದೇನು ನಿನ್ನ ಪಗ ನೀನು ನೋಡಗವ.
ಓಹೋ ಹೋಗು ಅಂತ ನಾನೇನು ಇರಕ್ ಬಂದಿಲ್ಲ ಕಣಪ್ಪ, ನಿನ್ ಕೈಲಿ ಮಾಡಿಸ್ಕೊಂಡು ಕೋಳಿ ಸಾರು ಮಾಡ್ಸ್ಕೊಂಡು ಉಣ್ಕೊಂಡು ಹೋಗಿ ಬಂದಿಲ್ಲ ನಾನು, ಸರಿಯಾ? ಗೊತ್ತಾಯ್ತದ ಒಂದಲ್ಲ ಒಂದ್ ದಿವಸ ಅನ್ಬೋಸ್ತಿಯಲ್ಲ, ಆ ಗೊತ್ತಾಯ್ತದ ಸುಮ್ಕಿರು. ಎತ್ತೋರ್ ಸಾಪ ಒಳ್ಳೇದಲ್ಲ ಕಣಪ್ಪ, ನನ್ನ ಸಾಪ ತಟ್ಟೆ ತರ್ತದ ನಿನ್ಗೆ. ಉದ್ದಾರ ಅದೇ ನೀನು, ಯಾಕೆ ಕೊಟ್ಟೋಯ್ತೀಯ ನೋಡ್ತಾ ಇರು ನೀನು.
ಅದೇ ಈಗ ಸುಮ್ಮನೆ ನನಗೆ ಮಾತಾಡಿ ಮಾತಾಡಿ ಹುಚ್ಚಿಗಿಚ್ಚು ಬರ್ಸ್ಬಿಟ್ರೆ ಆಮೇಲೆ ಅಷ್ಟೇ, ಆಮೇಲೆ ಕೆಟ್ಟ ಮನ್ಸಾಗೋಯ್ತು ನಾನು. ಹೇಳ್ತಾನೆ ಕೇಳು, ಏನಾಗ ಮಾತಾಡ್ತಿರೋದು ನೀನು? ಏನಾಗ ಮಾತಾಡ್ತಿರೋದು? ಏನು ಸುಮ್ಮನೆ ನೀವು ಅಂತವ? ಹೋಗೋ ಬಾಯಿ ಮುಚ್ಕೊಂಡು ಬಂದಿರೋ ಇಲ್ಲಿ ಜಗಳ ಮಾಡಕ್ಕೆ. ಮನೇಲಿ ಇದ್ದವ್ರನ್ನ ಜಗಳ ಮಾಡಿ ಕಳಿಸ್ತಾಳು ಇವಳೇ, ಈಗ ತಿರ್ಗಾ ಬಂದವಳು ಇಲ್ಲಿ. ಏನವ ಏನು ಅಂತ ನಾನು ನೋಡ್ಕೊಳಕ್ಕೆ ಇಲ್ಲ, ನಾನು ಹಾಕಕ್ಕಿಲ್ಲ, ಇಟ್ಟು ಹಾಕಕ್ಕಿಲ್ಲ ನಿನಗೆ. ಸರಿ, ಅದು ಯಾರಿಗೂ ಒಪ್ಸಿ ಒಪ್ಸೋಗು. ನಾನು ಮನೆ ಬಿಟ್ಟೆ ಬಂದ್ಬಿಟ್ಟು ಇವತ್ತು ಕಂಡವ್ರಿಗೆ ಬಂದು ಇಲ್ಲಿ ಆ ವನವಾಸ ತಿರೋದು ಯಾಕೆ ಹೇಳು? ನಮಗೂ ಮಾನವಾಗಿರ್ಬೇಕು ಅಂತ ನಿನ್ನ ಮಗಳು ಮಾಡ್ಬಾರ್ದು ಕೆಲಸ ಎಲ್ಲ ಮಾಡ್ಬಿಟ್ಟು ಮನೇಲಿ ಕರ್ಕೊಬಂದು ಇಸ್ಕೊಂಡ್ರೆ ನಮಗೆಲ್ಲ ಇರೋಕೆ ಇಷ್ಟ ಇಲ್ಲ ನಮಗೆ, ಸರಿಯಾ?
ಓಹೋ ಸತ್ವಂತ, ಮತ್ತೆ ನೀನು ಯಾಕೆ ಯಾಕೆ ಇರ್ಸ್ಕೊಂಡಿದ್ಯಪ್ಪ? ಕಳಿಸ್ಬಿಡು ಅವಳನ್ನುವೆ. ಮೊದಲಕ್ಕಿಂತ ಮುಂಚೆ ಬಸರಗಳು ನಿನಗೆ. ನೀನು ಮಾನವದ ಕೆಲಸ ಮಾಡಿದೀಯಾ? ನಾಚಿಕೆ ಕೊಂಜ ಜನ್ಮಕ್ಕೆ ಮಾತಾಡ್ತೀಯಲ್ಲ ನೀನು? ಏನು ಮಾತಾಡಂಗಿದ್ದು ನೀನು? ಯಾಕೆ ಮಾತಾಡಿಯ ನೀನು? ಏನೋ ಗನಾಂಧಾರಿ ಕೆಲಸ ಮಾಡಿ ನಂಗೆ ಮಾತಾಡ್ತಾ ಕುಂತವನೆ.
ಆಯ್ತು ಹೋಗವ, ಹೋಗಿ. ಈಗ ತಪ್ಪು ಮಾಡಿರೋಕೆ ನಾನು ಅನ್ಭವಿಸ್ತೇನೆ ತಾನೇ, ನಿನ್ಗೆ ಯಾಕೆ? ಹೋಗಿ ಸುಮ್ಮನೆ.
ಅಯ್ಯೋ ಆಯ್ತು ಹೋಗು ಹೋಗು ಅಂತ ಸತಿ ಬೇಡ, ನನಗೂ ಹೋಗೋ ಗೊತ್ತು ಅಂತ ಉಣ್ಕೊಂಡು ಹಾಸ್ಕೊಂಡು ಗುಡ್ಸ್ಕೊಂಡು ಗುಡ್ಸ್ಕೊಂಡು ಉಣ್ಕೊ ಬರಕ್ ಬಂದಿಲ್ಲ. ಆಯ್ತಾ ಕೂತ್ಕೋ, ಬಾಯ್ ಮುಚ್ಕೊಂಡು. ಬೊಗಳ್ತಾನೆ ಬೊಗಳ್ತಾನೆ ಇರ್ಲಾ, ನಿಮ್ ದೇವ್ರು ಒಳ್ಳೇದ್ ಮಾಡದ್ಲ? ನನ್ನ ಕಣ್ಣೀರ್ ಸಾಪ ತಟ್ಟೆ ತರ್ತದೆ ಕಲ ನೋಡಿ ವೀರು.
ಆಯ್ತು ಹೋಗು. ಅನ್ಯಾಯ ಮೋಸ ಮಾಡಿದ್ರೆ ನೀನು ಸಾಪ ತಟ್ಲಿ, ಇಲ್ಲ ಅಂದ್ರೆ ಹೇಳ್ತಾ ಇದ್ದೆ ನಿನಗೆ ತೊಟ್ಲಂತೆ ಹೋಗು. ಬಂದಿರುವೆ ಇಲ್ಲಿ ಸಾಪ ಹಾಕಕ್ಕೆ ಬಸ್ರಿ ಮನೇಲಿ ಹೆಂಗೆ ಮಾತಾಡ್ಬೇಕು ಏನು ಅಂತ ಗೊತ್ತಾಯ್ತು ಹೋಗು ನಿನಗೆ. ಸಾಪ ಹಾಕಂತದ್ದು ಏನು ಮಾಡಿದವ ನಿನಗೆ? ಏನು ನಿನ್ನ ಋಣ ತಿನ್ಕೊ ಬಂದಿದ್ದಾನೆ, ಒತ್ಕೊ ಬಂದಿದ್ದಾನೆ ನಿನ್ನ ಋಣವ? ಮಾತಾಡ್ತೀಯಲ್ಲ ನೀನು, ಮಾತಾಡ್ತೀಯಲ್ಲ, ಅದು ಹೆಂಗಾರು ಮನ್ಸು ಬಂದ ನಿನಗೆ ಮಾತಾಡಕ್ಕೆ.
ಏನೀಗ ಏನೀಗ ಅಂತ?
ಏನಿಲ್ಲ ಹೋಗು.
ಅಯ್ಯೋ ಹೋಯ್ತೀನಿ ಇರ್ಲ, ಏನಿಲ್ಲ ಕೂತ್ಕೊಂಡು ಅಂತಾವು ಉಣ್ಣಕ್ ಬಂದೀನಿ, ಮಾಡಿ ಮಡಗಿರ್ತಾನೆ ಅಂತ.
ಲಕ್ಷ್ಮಿ, ಇನ್ನೊಂದ್ಸತಿ ಏನಾರು ಬಂದರೆ ಉಗಿದ್ ಕಳ್ಸು.
ಅಯ್ಯೋ ಸುಮ್ಮನೆ ಅತ್ತಾಗೆ, ಹಂಗೆಲ್ಲ ಮಾತಾಡ್ಬೇಡ್ದು ಗೊತ್ತಾಗಕ್ಕಿಲ್ವಾ ನಿಮ್ಗೆ? ಯಾಕೆ ಮಾತಾಡೀರಿ ಬುಡಿ ಅತ್ತಾಗೆ, ನಿಮ್ಮ ಅವ್ವ ತಾನೇ ಅದು.
ಅದೆಲ್ಲ ಬೇಡ, ಇನ್ನೊಂದ್ಸತಿ ಬಂದರೆ ಮನೆ ತಗ ಸೇರಿಸ್ಬೇಡ.
ಹಾ ಆಯ್ತು ಬುಡಿ, ಬನ್ನಿ ಊಟ ಮಾಡಿ, ತಲೆಗೆಸ್ಕೋಬೇಡಿ.
ಹಾಂ ಹಾಂ ಮಾಡೋದು ನಡಿ, ನೀನುಂಡ
ಇಲ್ಲ ನೀವು ಬಲ್ಲಿ ಅನ್ಬಿಟ್ಟು ಕಾಯ್ತಾ ಇದ್ದೆ.
ಉಣ್ಕೋಬೇಕು ಆದರ್ಶನ ಅಂತ ಹೇಳಿಂತಾನೆ.
ಪಾಪ ನಿಮ್ ಬಿಟ್ಬಿಟ್ಟು ಹಂಗ ಊಟ ಮಾಡೋದು ನಾನು, ಬಲ್ಲಿ ಅಂತ ಸುಮ್ಕಿದ್ದೆ.
ಸರಿ ನಡಿ ಊಟ ಮಾಡದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.